ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Brahmini Anjali. ಬನ್ನಿ, ಇದೇ 7ನೇ ತಾರೀಕು 9ನೇ ತಿಂಗಳು 2025ನೇ ಇಸ್ವಿ ಎಂದು ರಾಹುಗ್ರಸ್ತ ಚಂದ್ರಗ್ರಹಣ ನಡೀತಾ ಇದೆ. ಹಾಗಾಗಿ ಈ ಚಂದ್ರಗ್ರಹಣದ ಎಫೆಕ್ಟು ಎಲ್ಲಿ ಯಾವೆಲ್ಲ ರಾಶಿಗಳ ಮೇಲೆ ಫಲಗಳನ್ನು ಕೊಡ್ತಾ ಇದೆ, ಕೆಟ್ಟ ಫಲಗಳನ್ನು ಕೊಡ್ತಾ ಇದೆಯೋ ಒಳ್ಳೆ ಫಲಗಳನ್ನು ಕೊಡ್ತಾ ಇದೆಯೋ ನೋಡ್ತಾ ಹೋಗೋಣ. ಅದೇ ರೀತಿ ವೃಶ್ಚಿಕ ರಾಶಿಗೆ ಈ ಒಂದು ರಾಹುಗ್ರಹಣದ ಎಫೆಕ್ಟು ಯಾವ ರೀತಿ ಇದೆ ಅಂತ ನೋಡ್ತಾ ಹೋಗೋಣ. ನೋಡಿ, ಪ್ರತಿಯೊಂದು ಜೀವಕೋಶಗಳ ಮೇಲೂ ಕೂಡ ಇದು ಎಫೆಕ್ಟ್ ಆಗುತ್ತೆ ಅಂತ ಅಂದ್ರೆ ರಾಶಿ ಮೇಲೆ ಖಂಡಿತ ಎಫೆಕ್ಟ್ ಆಗಲೇಬೇಕು. ಏಕೆಂದ್ರೆ ಇದು ನಮಗೆ ಪೂರ್ಣ ರಾಹುಗ್ರಹಣ ಆಗಿರೋದ್ರಿಂದ, ಅಂದ್ರೆ ಪೂರ್ಣ ರಾಹುಗ್ರಸ್ತ ಚಂದ್ರಗ್ರಹಣ ಆಗಿರೋದ್ರಿಂದ ನಮ್ಮ ದೇಶದ ಮೇಲೆ ತುಂಬಾ ಎಫೆಕ್ಟ್ ಇರೋದ್ರಿಂದ ಈ ಒಂದು ರಾಶಿಗಳ ಮೇಲೂ ಕೂಡ ಇದರ ಒಂದು ಫಲಾನುಫಲಗಳು ಖಂಡಿತ ಇದ್ದೇ ಇರುತ್ತೆ. ಹಾಗಾಗಿ ಈ ಒಂದು ಫಲ ಯಾವ ರೀತಿ ಇದೆ ಅನ್ನೋದು ವೃಶ್ಚಿಕ ರಾಶಿಯಲ್ಲಿ ನೋಡ್ತಾ ಹೋಗೋಣ. ನೋಡಿ, ಈಗ ಆಲ್ರೆಡಿ ವೃಶ್ಚಿಕ ರಾಶಿಯವರಿಗೆ ಅಷ್ಟಮದಲ್ಲಿ ಗುರು ಇದ್ದಾನೆ, ಪಂಚಮದಲ್ಲಿ ಶನಿ ಇದ್ದಾನೆ. ಸಾಕಷ್ಟು ಅಡೆತಡೆಗಳು ವೃಶ್ಚಿಕ ರಾಶಿಯವರಿಗೆ ಆಗ್ತಾನೇ ಇದೆ. ಸೊ ಸಾಕಪ್ಪ ಅನ್ನೋಷ್ಟು ಬೇಜಾರಾಗ್ತದೆ. ಯಾಕಂದ್ರೆ ಪೂರ್ವ ಪುಣ್ಯ ಸ್ಥಾನದಲ್ಲಿ ಪಂಚಮಾಧಿಪತಿಯಾಗಿ ಶನಿ ಕುಳಿತಿರೋದ್ರಿಂದ ಸೊ ಪಂಚಮ ಶನಿ ಒಳ್ಳೇದಲ್ಲ, ಜನ್ಮ ಶನಿ ಒಳ್ಳೇದಲ್ಲ, ಅಷ್ಟಮ ಶನಿನೂ ಕೂಡ ಒಳ್ಳೇದಲ್ಲ. ಹಾಗಾಗಿ ಪಂಚಮ ಶನಿ, ಪಂಚಮ ಅರಿಷ್ಟ ಶನಿ ದೋಷ ಇರೋದ್ರಿಂದ ಸಾಕಷ್ಟು ನೋವುಗಳು, ಸಾಕಷ್ಟು ಬೇಸರಗಳು ವೃಶ್ಚಿಕ ರಾಶಿಯವರಿಗೆ ಆಗ್ತಾನೆ ಇದೆ. ಯಾಕೆಂದ್ರೆ ಯಾವುದೇ ಕೆಲಸ ಕಾರ್ಯ ಮಾಡಕ್ ಹೊರಟ್ರೂ ಕೂಡ ಅಡೆತಡೆಗಳು ಆಗ್ತದೆ. ಇನ್ನೇ ನನ್ನ ಕೆಲಸ ಆಗೇ ಹೋಯ್ತಪ್ಪ ಅನ್ನೋ ಅಷ್ಟರಲ್ಲಿ ಮತ್ತೊಂದೇನೋ ತಡೆಗಳು ಬಂದು ಕೂರ್ತಾ ಇದೆ ವೃಶ್ಚಿಕ ರಾಶಿಯವ್ರಿಗೆ. ಹಾಗಾಗಿ ವೃಶ್ಚಿಕ ರಾಶಿಯವ್ರದ್ದು ಮೊದಲೇ ಗೋಪ್ಯವಾಗಿರುವಂತಹ ವಿಚಾರಗಳು. ವೃಶ್ಚಿಕ ರಾಶಿಯವ್ರಿಗೆ ಗೊತ್ತಲ್ಲ ಅವ್ರ ಗುಣಲಕ್ಷಣಗಳು, ಅವ್ರ ಎಡಗೈ ಮಾಡಿದ್ದು ಬಲಗೈ ಗೊತ್ತಾಗಲ್ಲ, ಬಲಗೈ ಮಾಡಿದ್ದು ಎಡಗೈ ಗೊತ್ತಾಗಲ್ಲ. ಆ ರೀತಿ ಗೌಪ್ಯತೆಯನ್ನು ಕಾಪಾಡ್ತಾರೆ. ಅದರಲ್ಲೂ ವೃಶ್ಚಿಕ ರಾಶಿಯವರಿಗೆ ಹೇಗೆ ಅಂತ ಅಂದರೆ ಗೌಪ್ಯವಾದ ಒಂದು ಮೈಥುನ ಇರ್ಬೋದು, ಧೈರ್ಯ ಇರ್ಬೋದು, ಜೊತೆಗೆ ಸಕಾಲಕ್ಕೆ ಎಲ್ಲ ಒಂದು ಶೇಖರಣೆ ಮಾಡುವಂತಹ ಒಂದು ಕಾರ್ಯಗಳಿರ್ಬೋದು, ಜೊತೆಗೆ ಯಾರನ್ನ ನಂಬದೇ ಇರ್ಬೋದು, ಅಂದರೆ ಯಾರ ಮೇಲೂ ಕೂಡ ವಿಶ್ವಾಸನ ಇಡದೇ ಇರ್ಬೋದು, ಪ್ರತಿ ಸರಿಯೂ ಜಾಗ್ರತೆ ಆಗಿರುವುದು. ಈ 5 ಗುಣಗಳನ್ನು ನಾವು ಯಾರಿಂದ ಕಲಿಬೇಕು ಅಂತಂದರೆ ಕಾಗೆಗಳಿಂದ ಕಲಿಬೇಕು ವೀಕ್ಷಕರೇ. ಅದೇ ರೀತಿ ಏನು ಈಗ ಈ ಒಂದು 5 ಗುಣಗಳು ಹೇಳಿದ್ನಲ್ಲ, ಈ 5 ಗುಣಗಳನ್ನು ವೃಶ್ಚಿಕ ರಾಶಿಯವರಲ್ಲಿ ನಾವು ನೋಡ್ಬೋದು. ಖಂಡಿತ ಈ 5 ಗುಣಗಳು ವೃಶ್ಚಿಕ ರಾಶಿಯವರು ಯಾರೇ ಆಗಿದ್ರು ಇದ್ದೇ ಇರುತ್ತೆ. ಯಾಕೆಂದರೆ ಅವ್ರು ಮಾಡೋದು ಯಾವುದು ಗೊತ್ತಾಗಲ್ಲ, ತುಂಬ ಸೀಕ್ರೆಟ್ ಆಗಿ ಕೆಲಸ ಕಾರ್ಯಗಳನ್ನ ಮಾಡ್ತಾರೆ. ಅವ್ರು ಮಾಡೋ ಯಾವ ಕೆಲಸ ಕಾರ್ಯಗಳು ಇನ್ನೊಬ್ಬರಿಗೆ ಗೊತ್ತಾಗೋದೇ ಇಲ್ಲ, ಅಷ್ಟೊಂದು ಸೂಕ್ಷ್ಮತೆ ಅವರಲ್ಲಿ ಇದ್ದೇ ಇರುತ್ತೆ ವೃಶ್ಚಿಕ ರಾಶಿಯವರಿಗೆ. ಆಮೇಲೆ ಆಲ್ರೆಡಿ ನಾನು ಹೇಳಿದ್ದೀನಿ, ಈಗ ಆಲ್ರೆಡಿ ವೃಶ್ಚಿಕ ರಾಶಿಯವರಿಗೆ ಆದಷ್ಟು ಎಫೆಕ್ಟ್ಗಳಾಗ್ತಾನೆ ಇದೆ, ಸಾಕಾಗ್ತಿದೆ. ಯಾವಾಗ ಇವಾಗ ಚೆನ್ನಾಗಾಗ್ಬೋದೇನೋ, ನಾಳೆ ಚೆನ್ನಾಗಾಗ್ಬೋದೇನೋ, ಈ ವರ್ಷ ಚೆನ್ನಾಗಾಗ್ಬೋದೇನೋ ಅಂತ ಕಾಯ್ತಾ ಇದ್ದೀರಿ. ಸ್ವಲ್ಪ ಅಷ್ಟಮದ ಗುರು ಬದಲಾವಣೆ ಆಗಲಿ, 9ನೇ ಮನೆಗೆ ಗುರು ಬರ್ತಾರೆ, ಖಂಡಿತ ಭಾಗ್ಯದ ಬಾಗಿಲು ತೆಗಿತಾರೆ, ಖಂಡಿತ ಒಳ್ಳೇದಾಗತ್ತೆ ವೀಕ್ಷಕರೇ. ಆದರೆ ಈಗ ಆಲ್ರೆಡಿ ನಿಮಗೆ ಶುಕ್ರ ಭಾಗ್ಯದ ಮನೇಲೆ ಕುಳ್ತಿಯಾನೆ, ಕೇತು ಕೂಡ ಜೊತೆಗೆ ಇದ್ದಾನೆ. ಹಂಗಾಗಿ ಶುಕ್ರ ಮತ್ತೆ ಕೇತು ಭಾಗ್ಯದಲ್ಲೇ ಇರೋದ್ರಿಂದ ಸೊ ಅಂತ ಸಮಸ್ಯೆಗಳೇನು ತಂದ್ಕೊಡಲ್ಲ. ಆಲ್ರೆಡಿ ಈಗ ರವಿ ಕೂಡ ನಿಮಗೆ 11ನೇ ಮನೆಗೆ ಬರೋದ್ರಿಂದ ಇದೇ ತಿಂಗಳು 13 ಮತ್ತು 14ನೇ ನಂತರ ರವಿ ಮತ್ತೆ ಶುಕ್ರ ಇಬ್ಬರು ಬದಲಾಯಿಸ್ತಾರೆ. ಒಂದು ತಿಂಗಳವರೆಗೂ ಕೂಡ ಸ್ಥಾನ ಪಲಟ ಇರ್ತದೆ.
ಹಾಗಾಗಿ ಈ ಒಂದು ವೃಶ್ಚಿಕ ರಾಶಿಯವರಿಗೆ ಖಂಡಿತ ಲಾಭದಲ್ಲೇ ರವಿ ಬುಧ ಇರೋದ್ರಿಂದ ಕೋರ್ಟಿಗೆ ಸಂಬಂಧಪಟ್ಟಂತ ಯಾವ್ದಾದ್ರು ವಿಚಾರಗಳಿದ್ರೆ ಅದು ಖಂಡಿತ ಸಕ್ಸಸ್ನ ನೋಡುವಂಥವ್ರು ವೃಶ್ಚಿಕ ರಾಶಿಯವರು. ಏನೆಲ್ಲ ಅಡೆತಡೆಗಳಿತ್ತಲ್ಲ, ಕೆಲಸ ಕಾರ್ಯಗಳಾಗಬೇಕಿತ್ತು, ಕೋರ್ಟಿಲಿ ಯಾವುದೇ ಅಡೆತಡೆಗಳಿತ್ತು, ಆಗ್ತಿಲ್ಲಪ್ಪ ನನ್ನ ಕಡೆ ಜಜ್ಮೆಂಟ್ ಆಗ್ತಾ ಇಲ್ಲ ಅನ್ನೋರೆಲ್ಲ ಖಂಡಿತ ಈ ವರ್ಷ ವೃಶ್ಚಿಕ ರಾಶಿಯವರು ನಿಮ್ಮ ಪರವಾಗಿ ಜಜ್ಮೆಂಟ್ ಆಗುತ್ತೆ. ಒಳ್ಳೊಳ್ಳೆ ಒಂದು ಕೆಲಸ ಕಾರ್ಯಗಳಲ್ಲಿ ಯಶಸ್ಸನ್ನು ನೋಡ್ತಾ ಬರ್ತೀರಿ. ಆದರೆ ಎಲ್ಲೋ ಒಂದು ಕಡೆ ನಾಲ್ಕನೇ ಮನೆಯಲ್ಲಿ ರಾಹು ಇದ್ದಾನೆ, ಆಲ್ರೆಡಿ ನಿಮಗೆ ಪಂಚಮದಲ್ಲಿ ಶನಿ ಇದ್ದಾನೆ, ಜೊತೆಗೆ ಗ್ರಹಣ ಅನ್ನೋ ಎಫೆಕ್ಟ್ ಕುಂಭರಾಶಿಯಲ್ಲಿ ಆಗೋದ್ರಿಂದ ನಿಮ್ಮ ರಾಶಿಯಿಂದ ನಾಲ್ಕನೇ ಮನೆ ಸುಖ ಸ್ಥಾನದಲ್ಲಿ ಆಗೋದ್ರಿಂದ ಎಲ್ಲೋ ಒಂದು ಸ್ವಲ್ಪ ಫ್ಯಾಮಿಲಿ ಜೊತೆ ಮಾನಸಿಕ ನೆಮ್ಮದಿ ಕಳ್ಕೊಳ್ಳೋದು, ಯಾಕಪ್ಪ ಮನೆಗೆ ಬಂದೆ ಅನ್ಸ್ಕೊಳ್ಳೋದು, ಯಾಕಂದ್ರೆ ಮನೆಗೆ ಹೋಗ್ತಾ ಇದ್ದಂಗೆ ಹೆಂಡತಿ ಕಿರಿಕಿರಿ ಮಾಡೋದು, ಇಲ್ಲ ಗಂಡ ಕಿರಿಕಿರಿ ಮಾಡೋದು, ಇಬ್ಬರ ಮಧ್ಯೆ ಆಲ್ರೆಡಿ ವೈಮನಸ್ಸುಗಳು ತುಂಬಾ ಅತಿರೇಕಕ್ಕೆ ಹೋಗಿದೆ. ಯಾಕೆಂದ್ರೆ ಸಪ್ತಮಕ್ಕೆ ಗುರು ವೀಕ್ಷಣೆ ಇಲ್ಲ ನಿಮಗೆ, ಗಂಡ ಹೆಂಡತಿ ಮಧ್ಯೆ ತುಂಬಾ ಜಗಳ ಆಗೋದು, ಮನಸ್ತಾಪಗಳಾಗೋದು, ಕಿತ್ತಾಡ್ತೀರಿ, ಹಾಗೆ ಒಂದಾಗ್ತೀರಾ. ಹಾಗೆ ಮಕ್ಕಳ ಆರೋಗ್ಯದ ವಿಚಾರದ ಸ್ವಲ್ಪ ಏರುಪೇರುಗಳು ಉಂಟಾಗುವಂಥದ್ದೆಲ್ಲ ಆಗೋದ್ರಿಂದ ಸ್ವಲ್ಪ ಸುಖಸ್ಥಾನಕ್ಕೆ ಭಂಗ ಬರೋದ್ರಿಂದ ಸ್ವಲ್ಪ ಕೇರ್ಫುಲ್ ಆಗಿರಿ. ವೃಶ್ಚಿಕ ರಾಶಿಯವರು ಕೂಡ ಗ್ರಹಣದ ಎಫೆಕ್ಟ್ ತುಂಬಾ ಇರೋದ್ರಿಂದ ಆದಷ್ಟು ಕೇರ್ಫುಲ್ ಆಗಿರಬೇಕು. ನೀವು ಕೂಡ ಶಿವನ ದೇವಸ್ಥಾನಕ್ಕೆ ಹೋಗೋದು, ಮಹಾ ಮೃತ್ಯುಂಜಯ ಮಂತ್ರವನ್ನ ಹೇಳ್ಕೊಳ್ಳೋದು, ಶಿವನ ಆರಾಧನೆ ಮಾಡುವಂಥದ್ದು. ಆ ದಿನ ಸ್ವಲ್ಪ ಆದಷ್ಟು ಬೇಗ ಶಿವನ ದೇವಸ್ಥಾನಕ್ಕೆ ಹೋಗಿ ಹಾಲಿಗೆ ಮೊಸರು ಅಭಿಷೇಕಕ್ಕೆ ಏನಾದ್ರು ನಿಮ್ಮ ಕೈಲಾದಂತಹ ಸಹಾಯವನ್ನು ಕೊಡುವಂಥದ್ದು, ಬಿಲ್ಪತ್ರೆನ ದಾನ ಮಾಡುವಂಥದ್ದನ್ನು ಮಾಡ್ತಾ ಬನ್ನಿ. ಹಾಗೆ ಒಂದು ನೀವು ಇನ್ನೊಂದು ಎಚ್ಚರಿಕೆಯಾಗಿರ್ಬೇಕು ಅಂತ ಏನು ಅಂತ ಅಂದರೆ, ಚತುರ್ಥ ಸ್ಥಾನದಲ್ಲಿ ರಾಹು ಮತ್ತೆ ಅಲ್ಲೇ ಗ್ರಹಣ ಆಗ್ತಾ ಇರೋದ್ರಿಂದ ಸ್ವಲ್ಪ ಇಕ್ಕಟ್ಟಿನ ಪರಿಸ್ಥಿತಿಗೆ ಒಳಗಾಗುವಂಥದ್ದು, ಅಥವಾ ನಿಮ್ಮ ಭೂಮಿ ಮತ್ತೆ ಮನೇನ ಅಡಮಾನ ಇಡುವಂಥದ್ದು. ಯಾಕಂದ್ರೆ ಹಿಂದೆ ಯಾವುದೋ ಒಂದು ಕಮಿಟ್ಮೆಂಟಿಗೆ ಒಳಗಾಗ್ಬಿಟ್ಟಿದ್ದೀರಾ, ಮಾತು ಕೊಟ್ಬಿಟ್ಟಿದ್ದೀರಾ, ಅವ್ರಿಗೆ ದುಡ್ಡು ಕೊಡಬೇಕಾಗಿದೆ. ಹಾಗಾಗಿ ಏನಾಗುತ್ತೆ, ನಿಮ್ಮ ಒಂದು ಡಾಕ್ಯುಮೆಂಟ್ಗಳನ್ನ ಅಡಮಾನ ಇಡುವಂಥದ್ದು, ಸಾಲ ತಗೊಳ್ಳುವಂಥದ್ದು, ಅಥವಾ ನೀವು ಯಾವ್ದಾದ್ರು ಒಂದು ಭೂಮಿಯನ್ನು ಮಾರಿ ಅದರಿಂದ ಸ್ವಲ್ಪ ಸಾಲಗಳನ್ನು ತೀರಿಸ್ಕೊಳ್ಳುವಂತಹ ಒಂದು ಸಮಯ ಅವಕಾಶ ಇರೋದ್ರಿಂದ ಸ್ವಲ್ಪ ನೋಡಿಕೊಂಡು ಕೆಲಸ ಕಾರ್ಯಗಳಲ್ಲಿ ಮಾಡ್ಕೊಳ್ಳೋದು ಒಳಿತು ವೃಶ್ಚಿಕ ರಾಶಿಯವರು. ಖಂಡಿತ ಮುಂದೊಂದು ದಿವಸ ವೃಶ್ಚಿಕ ರಾಶಿಯವರಿಗೆ ಒಳ್ಳೆ ದಿನಗಳಿದೆ. ಯಾಕಂದ್ರೆ ಗುರು ಬದಲಾಯಿಸ್ತಾನೆ, ಖಂಡಿತ ಒಳ್ಳೇದಾಗುತ್ತೆ. ರಾಹು ಕೂಡ ಬದಲಾಗೋದ್ರಿಂದ ಮುಂದೆ ಒಂದು ಒಳ್ಳೆಯ ಕೆಲಸ ಕಾರ್ಯಗಳಲ್ಲಿ ಯಶಸ್ಸನ್ನು ಕಾಣೋದ್ರಿಂದ ವೃಶ್ಚಿಕ ರಾಶಿಯವರು ಸ್ವಲ್ಪ ತಾಳ್ಮೆಯಿಂದಿರಿ, ಸಮಾಧಾನ ಇರಿ. ಮನಸ್ತಾಪ, ಗಂಡ ಹೆಂಡತಿ ಒಂದು ಮನಸ್ತಾಪದಲ್ಲಿ ಸ್ವಲ್ಪ ಸಮಾಧಾನ ಆಗಿರ್ಬೇಕು. ಎಲ್ಲೋ ಒಂದ್ ಕಡೆ ಮಾತುಗಳು ಉಳ್ಕೊಂಡ್ಬಿಡುತ್ತೆ ವೀಕ್ಷಕರೇ, ಕರೆಕ್ಟ್ ಅಲ್ವಾ? ಮಾತು ಒಡೆದಿದ್ದ ಹೇಟು ಕೂಡ ಮಾಯ ಆಗ್ಬಿಡುತ್ತೆ, ಆದ್ರೆ ಮಾತು ಕೊನೆಯವರೆಗೂ ಉಳ್ಕೊಳ್ಳೋದ್ರಿಂದ ಇಬ್ಬರಿಗೊಬ್ರು ಅದನ್ನ ಪ್ರಸ್ತಾಪ ಮಾಡ್ಕೊಳ್ಳೋದು, ಒಬ್ರ ಮೇಲೆ ಒಬ್ರು ಅದನ್ನ ಎತ್ತಾಕೊಂಡು ಮಾತಾಡ್ತಾ ಹೋಗೋದ್ರಿಂದ ಏನೂ ಪ್ರಯೋಜನ ಇಲ್ಲ. ಸಮಾಧಾನ ಸ್ಥಿತಿಯಲ್ಲಿದ್ರೆ ಏನ್ ಬೇಕಾದ್ರೂ ಕೊಂಡ್ಕೋಬಹುದು, ಏನ್ ಬೇಕಾದ್ರೂ ಪಡ್ಕೋಬಹುದು. ಹಾಗಾಗಿ ಸಮಾಧಾನವೇ ಮಹಾ ಪ್ರಧಾನವಾಗಿರೋದ್ರಿಂದ ಆದಷ್ಟು ತಾಳ್ಮೆಯಿಂದ ವರ್ತಿಸಿ ವೃಶ್ಚಿಕ ರಾಶಿಯವರಿಗೆ ಖಂಡಿತ ಒಳ್ಳೇದಾಗುತ್ತೆ. ಆಲ್ರೆಡಿ ಈಗ ರವಿ ಬುಧ ಮತ್ತೆ 11ನೇ ಮನೆಯಲ್ಲಿ ಇರೋದ್ರಿಂದ ಸಾಕಷ್ಟು ಕೆಲಸ ಕಾರ್ಯಗಳಲ್ಲಿ ಲಾಭವನ್ನ ನೋಡ್ತಾ ಹೋಗ್ತೀವಿ. ಅದರಲ್ಲೂ ಕೋರ್ಟ್ ಕಚೇರಿಗೆ ಸಂಬಂಧಪಟ್ಟಂತೆ ಯಶಸ್ಸನ್ನು ಕಾಣುವಂತಹ ಒಂದು ಸಮಯ ನಿಮಗಿರೋದ್ರಿಂದ ತುಂಬಾ ಒಳ್ಳೇದಾಗತ್ತೆ. ಅದೇ ಪಂಚಮದಲ್ಲಿ ಶನಿ ಅಂತ ಹೇಳಿದೆ, ಪೂರ್ವಾರಿಷ್ಟ ಪಂಚಮದಲ್ಲಿ ಆರಿಷ್ಟ ಶನಿ ಅಂತ ಏನ್ ಕರಿತೀವೋ ಅದು ಪೂರ್ವ ಪುಣ್ಯ ಸ್ಥಾನದಲ್ಲೇ ಕುಳಿತಿದ್ದಾಗ ಕೂಡ ನಿಮ್ಮ ಮೇಲೆ ಒಂದು ಆದಷ್ಟು ಪರಿಣಾಮವನ್ನು ಬೀರ್ತಾ ಇರುತ್ತೆ. ಹಾಗಾಗಿ ಹಿಂದೆ ಜನ್ಮದಲ್ಲಿ ಮಾಡಿರುವಂತಹ ಕರ್ಮಗಳಿರ್ಬೋದು ಅಥವಾ ಈ ಜನ್ಮದಲ್ಲಿ ಮಾಡಿರುವಂತಹ ಕರ್ಮಗಳ ಒಂದು ಲೆಕ್ಕಾಚಾರ ಏನಾಗುತ್ತೆ, ಕೌಂಟ್ ಡೌನ್ ಮಾಡೋದಕ್ಕೆ ಅಂತಾನೆ ಶನೇಶ್ವರ ಬರೋದು. ಹಾಗಾಗಿ ಇಲ್ಲಿ ನೀವು ಏನೆಲ್ಲ ಒಳಿತು ಕಾರ್ಯಗಳನ್ನ ಮಾಡಿದ್ರೂ ಕೂಡ, ಎಷ್ಟೇ ಕೆಲಸ ಕಾರ್ಯಗಳು ಮಾಡಿರ್ಬೋದು, ಎಷ್ಟೇ ದೇವಸ್ಥಾನಗಳು ನೀವು ಜೀರ್ಣೋದ್ಧಾರ ಮಾಡಿರ್ಬೋದು, ಅಥವಾ ಬಡವರಿಗೆ ದೀನ ದಲಿತರಿಗೆ ನೀವು ಸಹಾಯ ಮಾಡಿದ್ರೂ ಕೂಡ ಹಿಂದಿನ ಜನ್ಮದಲ್ಲಿ ಏನೆಲ್ಲ ಮಾಡಿದ್ದೀರಾ, ಜೊತೆಗೆ ಈ ಜನ್ಮದಲ್ಲಿ ಏನೆಲ್ಲ ಮಾಡಿದ್ದೀರಾ ಅನ್ನೋದನ್ನ ಕೌಂಟ್ ಕೊಡೋದಕ್ಕೇನೆ ಶನೇಶ್ವರ ಆಗಾಗ ಸಂಚಾರ 2.5 ವರ್ಷಗಳ ಕಾಲ ಆ ಒಂದು ಗೋಚಾರದಲ್ಲಿ ಸತತವಾಗಿ ಮುಂದುವರಿತಾ ಹೋಗ್ತಿರ್ತಾನೆ ಪ್ರತಿ ರಾಶಿಗಳ ಮೇಲೂ. ಹಾಗಾಗಿ ಪಂಚಮದಲ್ಲಿ ಶನಿ ಬರೋದ್ರಿಂದ ಸ್ವಲ್ಪ ಮಕ್ಕಳ ಆರೋಗ್ಯದಲ್ಲೂ ಕೇರ್ಫುಲ್ ಆಗಿರಬೇಕು, ನೀವು ಮಾಡುವಂತಹ ಕೆಲಸ ಕಾರ್ಯಗಳಲ್ಲೂ ಕೂಡ ಕೇರ್ಫುಲ್ ಆಗಿರ್ಬೇಕಾಗತ್ತೆ ವೃಶ್ಚಿಕ ರಾಶಿಯವರು. ಜೊತೆಗೆ ಪೂರ್ವ ಪುಣ್ಯ ಸ್ಥಾನದಲ್ಲಿ ಶನೇಶ್ವರ ಕುಳಿತಿರೋದ್ರಿಂದ ಸ್ವಲ್ಪ ಆಂಜನೇಯನ ದೇವಸ್ಥಾನಕ್ಕೆ ಹೋಗೋದು, ತೈಲಾಭಿಷೇಕ ಮಾಡಿಸೋದು, ಆಂಜನೇಯನ ಪ್ರಾರ್ಥನೆ ಮಾಡುವಂಥದ್ದು, ಹನುಮಾನ್ ಚಾಲೀಸ್ ಹೇಳ್ಕೊಳ್ಳುವಂಥದ್ದು ಪ್ರತಿಯೊಂದನ್ನು ಮಾಡ್ತಾ ಹೋದ್ರೆ ಈ ಒಂದು ಶನಿ ದೋಷದಿಂದ ನಿವಾರಣೆ ಆಗ್ತಾ ಹೋಗ್ಬೋದು. ಹಾಗೆ ದೀನ ದಲಿತರಿಗೆ, ಬಡವರಿಗೆ ಯಾರಿದ್ದಾರೋ ಆ ಒಂದು ಶನಿ ನಕ್ಷತ್ರ ದಿವಸನೋ ಅಥವಾ ನಿಮ್ಮ ಜನ್ಮ ನಕ್ಷತ್ರ ದಿವಸನೋ ನಿಮ್ಮ ಕೈಯಲ್ಲಿ ಅದನ್ನ ಸಹಾಯ ಮಾಡ್ತಾ ಹೋಗಿ. ತುಂಬಾ ಬಡವರಿದ್ದಾರೆ, ಒಂದು ಹೊತ್ತಿನ ಊಟಕ್ಕೂ ಕೂಡ ಕಷ್ಟಪಡುವಂಥ ವ್ಯಕ್ತಿಗಳು ಇದ್ದಾರೆ ವೀಕ್ಷಕರೇ. ನೋಡಿ, ಎಷ್ಟೋ ಜನ ತರಕಾರಿಗಳನ್ನ ಮಾರ್ತಾ ಇರ್ತಾರೆ, ಸೊಪ್ಪುಗಳನ್ನ ಮಾರ್ತಾರೆ, ಹಣ್ಣುಗಳನ್ನ ಮಾರ್ತಾ ಇರ್ತಾರೆ, ಜೊತೆಗೆ ಬಿಸಿಲು ಮಳೆ ಗಾಳಿ ಅಂದನೆ ಹೂಗಳನ್ನ ಮಾರ್ತಾ ಇರ್ತಾರೆ. ಅಂಥವ್ರ ಹತ್ರ ನೀವು ಬಾರ್ಗಿನ್ ಮಾಡಕ್ ಹೋಗ್ತೀರಾ? ಖಂಡಿತ ಬಾರ್ಗಿನ್ ಮಾಡಬೇಡಿ ವೀಕ್ಷಕರೇ. ಯಾಕೆಂದ್ರೆ ಅವರೆಲ್ಲ ಶ್ರೀಮಂತರೆಲ್ಲ ಶ್ರೀಮಂತದ ಹೊದಿಕೆನ ಹಾಸ್ಕೊಂಡು ಮನೇಲಿ ಮಲ್ಕೊಳ್ತಾರೆ. ಆದರೆ ಈ ರೀತಿ ವ್ಯಾಪಾರ ಮಾಡೋರೆಲ್ಲ ಕಷ್ಟದಿಂದ ಬಂದು ವ್ಯಾಪಾರ ಮಾಡೋರಾಗಿರ್ತಾರೆ. ಒಂದು 5 ರೂಪಾಯಿ ಸಿಗುತ್ತೆ ಅಂತನೋ, 10 ರೂಪಾಯಿ ಸಿಗುತ್ತೆ ಅಂತನೋ, 20 ರೂಪಾಯಿ ಸಿಗುತ್ತೆ ಅಂತನೋ ಕಷ್ಟಪಟ್ಟು ಅವರು ಜೀವನ ಮಾಡೋದ್ರಿಂದ ಅವ್ರಿಗೆ ನೀವೊಂದು 50-100 ರೂಪಾಯಿ ಹೆಚ್ಚಿಗೆ ಕೊಡೋದ್ರಲ್ಲಿ ತಪ್ಪೇನಿಲ್ಲ, ಖಂಡಿತ ಒಳ್ಳೇದಾಗತ್ತೆ. ಇಂಥ ದೀನದಲಿತರಿಗೆ ಸಹಾಯ ಮಾಡೋದ್ರಿಂದ ಶನೇಶ್ವರನ ಕೃಪೆ ಒಳಗಾಗಿ ಖಂಡಿತ ನಿಮಗೆ ಪಂಚಮ ಶನಿಯ ದೋಷ ನಿವಾರಣೆ ಆಗೋದ್ರಿಂದ ಒಳ್ಳೇದಾಗುತ್ತೆ ವೀಕ್ಷಕರೇ. ಖಂಡಿತ ಈ ಒಂದು ಸೆಪ್ಟೆಂಬರ್ ತಿಂಗಳಲ್ಲಿ ಶುಭ ಫಲಗಳನ್ನೇ ನೋಡುವಂತಹ ರಾಶಿ ಕೂಡ ವೃಶ್ಚಿಕ ರಾಶಿಯಾಗಿರುತ್ತೆ. ಧನ್ಯವಾದಗಳು.